ಪವಿತ್ರ ಕುರ್ಆನ್ನಲ್ಲಿ ಹೇಳಲಾಗಿದೆ, ಇನ್ನ ಹಾದಲ್ ಕುರ್ಆನ ಯಹ್ದೀ ಲಿಲ್ಲತಿ ಹಿಯ ಅಕ್ವಮ್. ಈ ಗ್ರಂಥ, ಈ ಗ್ರಂಥದ ಸಂದೇಶಗಳು ನಿಮಗೆ ನೇರವಾದ ಮಾರ್ಗವನ್ನು ತೋರಿಸಿಕೊಡುತ್ತದೆ. ಈ ಗ್ರಂಥದ ಸಂದೇಶಗಳು ನಿಮಗೆ ವಕ್ರತೆ ಇಲ್ಲದ, ವಿರೋಧಾಭಾಸಗಳಿಲ್ಲದ, ಸಂಕೀರ್ಣತೆಗಳಿಲ್ಲದ, ಅತ್ಯಂತ ನೇರವಾದ ಸ್ಪಷ್ಟವಾದ ಯಶಸ್ಸಿನ ಮಾರ್ಗವನ್ನು ತೋರಿಸಿಕೊಡುತ್ತದೆ ಎಂದು ಕುರ್ಆನ್ ಹೇಳಿತು. ಲಿತುಖ್ರಿಜನ್ನಾಸ ಮಿನಲ್ ದುಲುಮಾತಿ ಇಲನ್ನೂರ್. ಈ ಗ್ರಂಥದ ಸಂದೇಶಗಳು ನಿಮ್ಮನ್ನು ಅಂಧಕಾರದಿಂದ ಹೊರತೆಗೆದು ಬೆಳಕಿನ ಕಡೆಗೆ, ಪ್ರಕಾಶದ ಕಡೆಗೆ ನಿಮ್ಮನ್ನು ಕೊಂಡೊಯ್ಯುತ್ತದೆ ಎಂದು ಕುರ್ಆನ್ ಕುರ್ಆನ್ನ ಬಗ್ಗೆ ಹೇಳುತ್ತದೆ. ಆದ್ದರಿಂದ ಕುರ್ಆನ್ನ ಆರು ಸಾವಿರದ ಎರಡು ನೂರ ಮೂವತ್ತಾರು ಸೂಕ್ತಗಳಿವೆ ಕುರ್ಆನ್ನಲ್ಲಿ. ಈ ಎಲ್ಲ ಸೂಕ್ತಗಳು ಮನುಷ್ಯನಿಗೆ ವಿಜಯದ ಮಾರ್ಗವನ್ನು ತೋರಿಸಿಕೊಡುತ್ತದೆ ಎಂದು ಕುರ್ಆನ್ ಕುರ್ಆನ್ನ ಬಗ್ಗೆ ಹೇಳುವುದು. ಸಹೋದರ ಸಹೋದರಿಯರೇ, ಬದುಕಿನಲ್ಲಿ ನಾನು ಯಾರು ಎಂಬುದು ಬಹಳ ಮೂಲಭೂತವಾದ ಪ್ರಶ್ನೆ. ನಾನು ಯಾರು, ನಾನು ಎಲ್ಲಿಂದ ಬಂದವನು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ನನ್ನ ಬದುಕಿನ ಗುರಿ ಏನು, ಉದ್ದೇಶ ಏನು, ಯಾಕೆ ಬದುಕುತ್ತಾ ಇದ್ದೇನೆ? ಈ ಪ್ರಶ್ನೆಗೆ ನೀವು ಯಾವ ಉತ್ತರವನ್ನು ಕಂಡುಕೊಳ್ತೀರೋ ಆ ಉತ್ತರದ ಆಧಾರದಲ್ಲಿ ನಿಮ್ಮ ಯಶಸ್ಸು ಮತ್ತು ನಿಮ್ಮ ವೈಫಲ್ಯ ನಿರ್ಧರಿಸಲ್ಪಡುತ್ತದೆ. ಈ ಪ್ರಶ್ನೆಗೆ ನಾವು ಕಂಡುಕೊಳ್ಳುವ ಉತ್ತರದಲ್ಲಿ ನಮ್ಮ ವಿಜಯ ಅಥವಾ ನಮ್ಮ ಸೋಲು ಅಡಗಿದೆ. ಸಹೋದರ ಸಹೋದರಿಯರೇ, ಮನುಷ್ಯ ಯಾರು ಎಂಬ ಪ್ರಶ್ನೆಗೆ ಕುರ್ಆನ್ ಕಲಿಸಿಕೊಟ್ಟಿರುವ ಬಹಳ ಸರಳವಾದ ಒಂದು ಉತ್ತರ ಇದೆ. ನೀವು ಯಾರು, ಮನುಷ್ಯರು ಯಾರು? ಮನುಷ್ಯರು ಯಾರು ಎಂಬ ಪ್ರಶ್ನೆಗೆ ಕುರ್ಆನ್ ಕೊಡುವ ಉತ್ತರ, ಇನ್ನಿ ಜಾಇಲುನ್ ಫಿಲ್ ಅರ್ಲಿ ಖಲೀಫಾನ್. ಈ ಜಗತ್ತಿನಲ್ಲಿ ಎಲ್ಲ ಮನುಷ್ಯರು, ಎಲ್ಲ ಧರ್ಮದ, ಎಲ್ಲ ಜಾತಿಯ ಎಲ್ಲ ಮನುಷ್ಯರು ಈ ಜಗತ್ತಿನಲ್ಲಿ ಭೂಮಿಯ ಮೇಲೆ ದೇವನ ಪ್ರತಿನಿಧಿಗಳು ಅಂತ ಕುರ್ಆನ್ ಹೇಳುತ್ತದೆ. ನೀವೆಲ್ಲ ದೇವನ ಪ್ರತಿನಿಧಿಗಳು. ದೇವನ ಪ್ರತಿನಿಧಿಗಳಾಗಿಯೇ ನೀವು ಈ ಜಗತ್ತಿನಲ್ಲಿ ಬದುಕಬೇಕು, ಬಹಳ ಹೊಣೆಗಾರಿಕೆಯೊಂದಿಗೆ, ಅತ್ಯಂತ ಜವಾಬ್ದಾರಿಯುತವಾಗಿ. ಜಗತ್ತಿನಲ್ಲಿ ಎಂಟು ನೂರು ಕೋಟಿ ಮನುಷ್ಯರು ಬದುಕುವುದಾದರೆ ಎಂಟು ನೂರು ಕೋಟಿ ಮನುಷ್ಯರು ನೆಮ್ಮದಿಯಿಂದ ಬದುಕುವ, ಸಮಾಧಾನದಿಂದ ಬದುಕುವ, ಗೌರವದೊಂದಿಗೆ ಬದುಕುವ ಒಂದು ಸುಂದರ ತಾಣವನ್ನಾಗಿ ಈ ಭೂಮಿಯನ್ನು ಮಾರ್ಪಡಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವೆಲ್ಲ ಈ ಭೂಮಿಯನ್ನು ನರಕ ಮಾಡಲಿಕ್ಕೆ ಬಂದವರಲ್ಲ. ಕೊಲೆ, ಸುಲಿಗೆ, ಅತ್ಯಾಚಾರ, ದುರಾಚಾರ, ರಕ್ತಪಾತ, ಹಾಗೆ ಈ ಭೂಮಿಯನ್ನು ನೀವು ನರಕ ಮಾಡಲಿಕ್ಕೆ ಬಂದವರಲ್ಲ. ನೀವು ಭೂಮಿಯಲ್ಲಿ ಮಾಡಬೇಕಾದ ಕೆಲಸ ಈ ಭೂಮಿಯನ್ನು ಒಂದು ಸುಂದರ ತಾಣವನ್ನಾಗಿ, ಎಲ್ಲಾ ಮನುಷ್ಯರು ಗೌರವದೊಂದಿಗೆ ಬದುಕುವ, ಎಲ್ಲರೂ ಬಹಳ ಹೊಣೆಗಾರಿಕೆಯೊಂದಿಗೆ ಬದುಕುವ, ನೆಮ್ಮದಿಯೊಂದಿಗೆ ಬದುಕುವ ಸುಂದರ ತಾಣವಾಗಿ ಈ ಭೂಮಿಯನ್ನು ಪರಿವರ್ತಿಸುವ ಜವಾಬ್ದಾರಿ ಇರುವ ದೇವನ ಪ್ರತಿನಿಧಿಗಳು ಖಲೀಫತುಲ್ಲಾ. ನೀವೆಲ್ಲ ಈ ಭೂಮಿಯ ಮೇಲೆ ದೇವನ ಪ್ರತಿನಿಧಿಗಳು ಎಂದು ಕುರ್ಆನ್ ಕಲಿಸಿಕೊಡುತ್ತದೆ. ಸಹೋದರ, ಮನುಷ್ಯ ಅಂದರೆ ಶರೀರ ಮಾತ್ರ ಅಲ್ಲ, ಶರೀರ ಮಾತ್ರ ಅಲ್ಲ ಮನುಷ್ಯ ಅಂದರೆ. ಮನುಷ್ಯ ಎಂಬುದು ಕುರ್ಆನ್ ಮನುಷ್ಯನ ಬಗ್ಗೆ ಹೇಳುವುದು ಲಖದ್ ಖಲಕ್ನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್ ಅಂತ. ಮನುಷ್ಯನನ್ನು ನಾವು ಅತ್ಯುತ್ತಮ ಪ್ರಕೃತಿಯಲ್ಲಿ ಸೃಷ್ಟಿಸಿದ್ದೇವೆ ಅಂತ. ಈ ಜಗತ್ತಿನ ಎಲ್ಲ ಸೃಷ್ಟಿಗಳ ಪೈಕಿ ಅತ್ಯಂತ ಶ್ರೇಷ್ಠ ಸೃಷ್ಟಿ ಮನುಷ್ಯ. ನಿಮಗಿಂತ ಸಾಮರ್ಥ್ಯ ಇರುವ, ನಿಮಗಿಂತ ಶಕ್ತಿಶಾಲಿಗಳಾಗಿರುವ ಎಷ್ಟೋ ಸೃಷ್ಟಿಗಳು ಜಗತ್ತಿನಲ್ಲಿ ಖಂಡಿತ ಇವೆ. ಆದರೆ ಅವೆಲ್ಲವನ್ನು ಮನುಷ್ಯ ತನ್ನ ಉಪಯೋಗಕ್ಕಾಗಿ ಬಳಸಿಕೊಳ್ತಾ ಇದ್ದಾನೆ. ಅದೆಲ್ಲವನ್ನು ಮನುಷ್ಯ ತನ್ನ ಅಧೀನಕ್ಕೆ ಒಳಪಡಿಸಿದ್ದಾನೆ. ಅದಕ್ಕೆ ಕಾರಣ ಏನು? ನಿಮಗೆ ಬುದ್ಧಿ ಇದೆ, ವಿವೇಕ ಇದೆ, ಗ್ರಹಣ ಶಕ್ತಿ ಇದೆ, ಜ್ಞಾನ ಇದೆ. ಇದೆಲ್ಲವೂ ಇರುವ ಕಾರಣದಿಂದ ನೀವು ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠರು. ಲಖದ್ ಖಲಕ್ನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್. ಮನುಷ್ಯನು ಅಂತ ಹೇಳುವುದು ದೇವ ಯಾವುದೋ ಒಂದು ಧರ್ಮದವರು ಅಂತ ಅಲ್ಲ. ಈ ಜಗತ್ತಿನಲ್ಲಿ ಮನುಷ್ಯನನ್ನು ದೇವ ಅತ್ಯುತ್ತಮ ಪ್ರಕೃತಿಯಲ್ಲಿ ಸೃಷ್ಟಿಸಿದ್ದಾನೆ. ಸಹೋದರರ, ಮನುಷ್ಯ ಅಂದರೆ ಆತ್ಮ ಮತ್ತು ಶರೀರ ಎರಡೂ ಸೇರಿದ್ದು. ಮನುಷ್ಯ ಅಂದರೆ ಶರೀರ ಮಾತ್ರ ಅಲ್ಲ. ಈ ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗಳು ಪಕ್ಷಿಗಳು ನಡೆದಾಡುವುದು ಪ್ಯಾರಲ್ಲಲ್ ಆಗಿ, ಭೂಮಿಗೆ ಸಮಾನಾಂತರವಾಗಿ. ಪ್ರಾಣಿಗಳು ಪಕ್ಷಿಗಳು ಎಲ್ಲ ಹೀಗೆ ನಡೆದಾಡುವುದು ಭೂಮಿಗೆ ಪ್ಯಾರಲ್ಲಲ್ ಆಗಿ, ಸಮಾನಾಂತರವಾಗಿ. ಮನುಷ್ಯ ಮಾತ್ರ ಈ ಭೂಮಿಯಲ್ಲಿ ಇರುವುದು ವರ್ಟಿಕಲ್ ಆಗಿ, ಲಂಬವಾಗಿ ಮನುಷ್ಯ ಇರುವುದು. ಅವನ ಪಾದ ನೆಲದಲ್ಲಿದ್ದರೆ ಅವನ ತಲೆ ಮೇಲ್ಭಾಗದಲ್ಲಿ. ಅಂದ್ರೆ ನಿಮ್ಮ ಪಾದಗಳು ನಿಮ್ಮ ಶರೀರವನ್ನು ಪ್ರತಿನಿಧಿಸುವುದಾದರೆ, ಮೇಲೆ ಎದ್ದು ನಿಂತಿರುವ ನಿಮ್ಮ ತಲೆ ನಿಮ್ಮ ಆತ್ಮವನ್ನು ಪ್ರತಿನಿಧಿಸ್ತದೆ. ಆತ್ಮಕ್ಕೆ ಸಾವಿಂಬುದಿಲ್ಲ ಅಂತ ಜಗತ್ತಿನ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟ ಪಾಠ. ಆತ್ಮಕ್ಕೆ ಸಾವಿಂಬುದಿಲ್ಲ. ಶರೀರದ ಸ್ವಚ್ಛತೆ, ಶರೀರದ ಸೌಂದರ್ಯ, ಶರೀರದ ಆರೋಗ್ಯ, ಇದನ್ನು ಕಾಪಾಡಿಕೊಳ್ಳುವುದಕ್ಕೆ ನಾವು ವಿಶೇಷ ಗಮನ ಹರಿಸ್ತೇವೆ. ನಮ್ಮಲ್ಲಿ ಕೆಲವರು ದಿನಕ್ಕೆ ಎರಡು ಗಂಟೆಗಳ ಕಾಲ ಕನ್ನಡಿಯ ಎದುರಿನಲ್ಲಿ ನಿಲ್ಲುವವರಿದ್ದಾರೆ. ಸೌಂದರ್ಯದ ಬಗ್ಗೆ ಇರುವ ಪ್ರಜ್ಞೆ ಅದು. ನಮ್ಮಲ್ಲಿ ಕೆಲವರು ದಿನದ ದಿನದಲ್ಲಿ ಎರಡು ಗಂಟೆ ಸ್ನಾನ ಮಾಡುವವರಿದ್ದಾರೆ. ದಿನಕ್ಕೆ ಎರಡು ಗಂಟೆ ವ್ಯಾಯಾಮ ಮಾಡುವವರಿದ್ದಾರೆ ಕಷ್ಟಪಟ್ಟು. ಇದೆಲ್ಲ ಮಾಡಬೇಕು. ಶರೀರದ ಸೌಂದರ್ಯ, ಶರೀರದ ಸ್ವಚ್ಛತೆ, ಶರೀರದ ಆರೋಗ್ಯ, ಇದೆಲ್ಲವನ್ನು ಖಂಡಿತ ನಾವು ಕಾಪಾಡಿಕೊಳ್ಬೇಕು. ಆದರೆ ಅದು ಮಾತ್ರ ನಮ್ಮ ಕೆಲಸ ಅಲ್ಲ. ಶರೀರದ ಸೌಂದರ್ಯವನ್ನು ಕಾಪಾಡಿಕೊಳ್ಳುವಂತೆಯೇ, ಶರೀರದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂತೆಯೇ, ಅದರ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತೆಯೇ ನಮ್ಮ ಅಂತರಂಗದ, ನಮ್ಮ ಮನಸ್ಸಿನ ಸ್ವಚ್ಛತೆಯನ್ನು, ಅದರ ಸೌಂದರ್ಯವನ್ನು, ಅದರ ಆರೋಗ್ಯವನ್ನು ಕೂಡ ನಾವು ಕಾಪಾಡಿಕೊಳ್ಬೇಕು. ಒಬ್ಬ ಸಂತನ ಬಳಿ ಒಬ್ಬ ಯುವಕ ಬಂದು ಹೇಳಿದ, ನನಗೊಂದು ಉಪದೇಶ ಮಾಡಿ ಅಂತ ಹೇಳಿದ. ನನಗೊಂದು ಉಪದೇಶ ಮಾಡಿ ಅಂತ. ಆ ಸಂತ ಆ ಯುವಕನೊಂದಿಗೆ ಕೇಳ್ತಾರೆ, ನೀನು ಪಾತ್ರೆ ತೊಳೆದಿದ್ದೀಯಾ ಅಂತ ಕೇಳ್ತಾರೆ. ಅಡುಗೆ ಮಾಡುವ ಪಾತ್ರೆ ತೊಳೆದಿದ್ದೀಯಾ ಅಂತ ಕೇಳಿದ್ರು. ಆ ಯುವಕನಿಗೆ ಅರ್ಥವೇ ಆಗಲಿಲ್ಲ. ನಾನು ಕೇಳುವ ಪ್ರಶ್ನೆಗೂ ಇವರು ಕೊಡುವ ಉತ್ತರಕ್ಕೂ ಯಾವ ಸಂಬಂಧ ಇದೆ ಅಂತ ಅರ್ಥ ಆಗಲಿಲ್ಲ ಅವನಿಗೆ. ಅವ ಅವರನ್ನು ದಿಟ್ಟಿಸಿ ನೋಡಿದ. ಸಂತ ಹೇಳಿದ್ರು, ನೀನು ಪಾತ್ರೆ ತೊಳೆಯುವಾಗ ಆ ಪಾತ್ರೆಯ ಹೊರಗಿನ ಸ್ವಚ್ಛತೆಗೆ ಎಷ್ಟು ಗಮನ ಕೊಡುತ್ತೀರೋ ಅದಕ್ಕಿಂತ ಹೆಚ್ಚು ಗಮನ ಅದರ ಒಳಗಿನ ಸ್ವಚ್ಛತೆಗೆ ನೀವು ಕೊಡ್ತೀರಿ. ಯಾಕೆಂದ್ರೆ ಆಹಾರ ಬೇಯುವುದು ಒಳಗೆ, ನೀವು ತಿನ್ನುವುದು ಪಾತ್ರೆಯ ಒಳಗೆ. ಪಾತ್ರೆಯ ಹೊರಭಾಗದ ಸ್ವಚ್ಛತೆಗೆ ಎಷ್ಟು ಮಹತ್ವ ಕೊಡುತ್ತೀರೋ ಅದಕ್ಕಿಂತ ಹೆಚ್ಚು ಮಹತ್ವ ನೀವು ಪಾತ್ರೆಯ ಒಳಭಾಗದ ಸ್ವಚ್ಛತೆಗೆ ಕೊಡುತ್ತೀರಿ ಎಂದು ಆ ಸಂತ ಯುವಕನಿಗೆ ಉಪದೇಶ ಮಾಡುವ ಮೂಲಕ ನಿಮ್ಮ ಶರೀರದ ಸೌಂದರ್ಯ, ಅದರ ಸ್ವಚ್ಛತೆ, ಅದರ ಆರೋಗ್ಯ, ಅದನ್ನು ಕಾಪಾಡಿಕೊಳ್ಳಿಕ್ಕೆ ನೀವೆಷ್ಟು ಗಮನ ಹರಿಸ್ತೀರೋ, ನೀವೆಷ್ಟು ಪ್ರಯತ್ನ ಪಡ್ತೀರೋ, ಅದಕ್ಕಿಂತ ಹೆಚ್ಚು ನಿಮ್ಮ ಮನಸ್ಸಿನ ಸ್ವಚ್ಛತೆಗೆ, ನಿಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ, ನಿಮ್ಮ ಮನಸ್ಸಿನ ಸೌಂದರ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ನೀವು ಮಹತ್ವವನ್ನು ಕೊಡಬೇಕು ಎಂಬ ಬಹಳ ದೊಡ್ಡ ಪಾಠವನ್ನು ಆ ಸಂತ ಆ ಯುವಕನಿಗೆ ಕಲಿಸಿಕೊಡುತ್ತಾರೆ. ಸಹೋದರ ಸಹೋದರಿಯರೇ, ಯಶಸ್ವಿ ಜೀವನ ಯಾವುದು ಅಂತ ಕೇಳಿದ್ರೆ ಬಹಳ ಸರಳವಾಗಿ ಹೇಳುವುದಾದರೆ ನಿಮ್ಮ ಮನಸ್ಸು ಸ್ವಚ್ಛವಾಗಿರುವಂತಹ ಬದುಕು, ನಿಮ್ಮ ಹಾವಭಾವಗಳು. ಸಮಾಜದ ಸಮಸ್ಯೆ ಏನು? ಸಮಾಜದ ಸಮಸ್ಯೆ ನಾವೆಲ್ಲ ಚೆನ್ನಾಗಿಲ್ಲ ಎಂಬುದಲ್ಲ, ನಾವೆಲ್ಲ ಬಹಳ ಚೆನ್ನಾಗಿದ್ದೇವೆ. ನಮ್ಮ ಡ್ರೆಸ್ಸು, ನಮ್ಮ ಹಾವಭಾವಗಳು, ನಮ್ಮ ಭಾಷಣಗಳು ಇದೆಲ್ಲ ಭಯಂಕರ ಚೆನ್ನಾಗಿದೆ. ಆದರೆ ಸಮಸ್ಯೆ ಇರುವುದೆಲ್ಲಿ? ಅಂತರಂಗ ಕೆಟ್ಟು ಹೋಯಿತು, ಆಂತರಿಕ ಸ್ವಚ್ಛತೆ ನಶಿಸಿ ಹೋಯಿತು. ಅಂತರಂಗ ಕೆಟ್ಟು ಹೋದಾಗ ಮನುಷ್ಯ, ನೀವು ವೈಜ್ಞಾನಿಕವಾಗಿ ಎಷ್ಟು ಮುಂದುವರಿದರು ಸಮಾಜಕ್ಕೆ ಸಿಗುವುದು ನಿಮ್ಮಿಂದ ಅನಾಹುತಗಳು ಮಾತ್ರ. ಸಮಾಜಕ್ಕೆ ಸಿಗುವುದು ನಿಮ್ಮಿಂದ ದುರಂತಗಳ ಮೇಲೆ ದುರಂತಗಳು ಮಾತ್ರ. ಇಷ್ಟೆಲ್ಲ ಸವಲತ್ತುಗಳಿದ್ದು ನಾವಿವತ್ತು ಬದುಕುತ್ತಿರುವುದು ಭಯ ಮತ್ತು ಭ್ರಮೆಗಳ ಮಧ್ಯೆ. ಎಲ್ಲಾ ಸವಲತ್ತುಗಳು ಇದೆ ನಮ್ಮ ಕೈಯಲ್ಲಿ, ಎಲ್ಲಾ ಸವಲತ್ತುಗಳು. ಇಷ್ಟೆಲ್ಲ ಸವಲತ್ತುಗಳಿರುವಾಗಲೂ ನೀವು ಬದುಕುತ್ತಿರುವುದು ಭಯ ಮತ್ತು ಭ್ರಮೆಗಳ ಮಧ್ಯೆ, ನಂಬಿಕೆ ಇಲ್ಲದ, ವಿಶ್ವಾಸ ಇಲ್ಲದ.
ಮನುಷ್ಯರ ಮಧ್ಯೆ ನಂಬಿಕೆ ಇಲ್ಲ ಎಂದಾದರೆ, ಮನುಷ್ಯರ ಮಧ್ಯೆ ಗೌರವ ಇಲ್ಲ ಎಂದಾದರೆ, ಸಮಾಜದಲ್ಲಿ ಧಾರಾಳ ಮಸೀದಿಗಳು, ಮಂದಿರಗಳು, ಚರ್ಚ್ಗಳು ಇರುವುದರಿಂದ ಯಾವ ಪ್ರಯೋಜನ ಇದೆ? ಅದೆಲ್ಲವೂ ನಿಮ್ಮಲ್ಲಿ ನಿಮ್ಮ ವಿಶ್ವಾಸವನ್ನು ಬಲಪಡಿಸಬೇಕಿತ್ತಲ್ಲ, ಅದೆಲ್ಲವೂ ನಿಮ್ಮ ಮಧ್ಯೆ ಇರುವ ಸಂಬಂಧಗಳನ್ನು ಬಲಪಡಿಸಬೇಕಿತ್ತಲ್ಲ. ನಿಮ್ಮ ಮಧ್ಯೆ ವಿಶ್ವಾಸವೇ ಇಲ್ಲ ಎಂದಾದರೆ, ನಂಬಿಕೆಯೇ ಇಲ್ಲ ಎಂದಾದರೆ, ಗೌರವವೇ ಇಲ್ಲ ಎಂದಾದರೆ, ಮತ್ತೆ ಇಷ್ಟೆಲ್ಲ ಮಸೀದಿಗಳು, ಇಷ್ಟೆಲ್ಲ ಮಂದಿರಗಳು, ಇಷ್ಟೆಲ್ಲ ಚರ್ಚ್ಗಳಿದ್ದು ಸಮಾಜಕ್ಕೆ ಯಾವ ಪ್ರಯೋಜನ ಇದೆ? ಇದು ನಾವು ನಮ್ಮೊಂದಿಗೆ ಕೇಳಿಕೊಳ್ಳಬೇಕಾದಂತಹ ಪ್ರಶ್ನೆ ಇದು. ನಾನು ಹೇಳುತ್ತಿರುವುದು ಯಶಸ್ಸು ಜೀವನ ಅಂದರೆ ಅದು ನಿಮ್ಮ ಮನಸ್ಸು ಸ್ವಚ್ಛವಾಗಿರುವಂತಹ ಬದುಕು, ನಿಮ್ಮ ಅಂತರಂಗ ಸ್ವಚ್ಛವಾಗಿರುವುದು. ಲಖದ್ ಖಲಕ್ನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್. ಮನುಷ್ಯನ ಬಗ್ಗೆ ದೇವ ಹೇಳುವುದು, ನಿಮ್ಮನ್ನು ಅತ್ಯುತ್ತಮ ಪ್ರಕೃತಿಯಲ್ಲಿ ನಾವು ಸೃಷ್ಟಿಸಿದ್ದೇವೆ ಅಂತ. ಸುಮ್ಮ ರದದ್ನಾಹು ಅಸ್ಫಲ ಸಾಫಿಲೀನ್, ಕುರ್ಆನ್ ಹೇಳುವುದು. ಒಂದೋ ನೀವು ಕೆಟ್ಟು ಹೋದರೆ, ನೀವು ದಾರಿ ತಪ್ಪಿದ್ರೆ ನೀವು ನೀಚರಲ್ಲಿ ನೀಚರಾಗಿ ಬಿಡುತ್ತೀರಾ, ನೀವು ಅಧಮರಲ್ಲಿ ಅಧಮರಾಗಿ ಬಿಡುತ್ತೀರಾ. ನಿಮ್ಮಷ್ಟು ಕೆಟ್ಟವರು ಯಾರೂ ಇರುವುದಿಲ್ಲ. ಮನುಷ್ಯ ಕೆಟ್ಟು ಹೋದರೆ ಅವ ಪ್ರಾಣಿಯಾಗುವುದಲ್ಲ, ಅವ ಪಿಶಾಚಿಯಾಗ್ತಾನೆ. ಮನುಷ್ಯ ಕೆಟ್ಟು ಹೋದರೆ ಪ್ರಾಣಿ ಅಂತ ನೀವು ಅವನನ್ನು ಹೇಳಬಾರ್ದು. ಯಾಕೆಂದರೆ ಮನುಷ್ಯ ಮಾಡುವ ಕೆಟ್ಟ ಕೆಲಸ ಪ್ರಾಣಿಗಳು ಮಾಡುವುದಿಲ್ಲ. ಕಾಡಿನಲ್ಲಿ ಇಲ್ಲಿಯ ತನಕ ಪ್ರಾಣಿಗಳು ಸಾಮೂಹಿಕ ಹತ್ಯಾಕಾಂಡ ಅಂತ ನಡೆಸಲಿಲ್ಲಲ್ಲ. ಸಾಮೂಹಿಕ ಹತ್ಯಾಕಾಂಡ ಕಾಡಿನಲ್ಲಿ ನಡೆಯುವುದೇ ಇಲ್ಲ, ಯಾವ ಪ್ರಾಣಿಗಳು ಮಾಡುವುದಿಲ್ಲ ಕೆಲಸ. ಕಾಡಿನಲ್ಲಿ ಪ್ರಾಣಿ ಒಂದು ಪ್ರಾಣಿಯನ್ನು ಕೊಲ್ಲುವುದು ಆಹಾರಕ್ಕಾಗಿ ಮಾತ್ರ. ಹೊಟ್ಟೆ ತುಂಬಿದ ಮೇಲೆ ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಯನ್ನು ಕೊಲ್ಲುವುದಂತಲೇ ಇಲ್ವೇ ಇಲ್ಲ ಕಾಡಿನಲ್ಲಿ. ಕಾಡಿನಲ್ಲಿ ಸಾಮೂಹಿಕ ಹತ್ಯಾಕಾಂಡಗಳು ನಡೆಯುವುದಿಲ್ಲ. ಆದರೆ ನಾಡಿನಲ್ಲಿ ಮನುಷ್ಯ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಮನುಷ್ಯರನ್ನು ಕೊಲ್ತಾನೆ ಸೇಡು ತೀರಿಸುವುದಕ್ಕಾಗಿ. ಜನಾಂಗೀಯತೆಯ ಮಾನಸಿಕತೆ, ನಾನು ನಿಮಗಿಂತ ಶ್ರೇಷ್ಠ ಎಂಬ ಮಾನಸಿಕತೆ, ತನ್ನ ಸ್ವಾರ್ಥಕ್ಕಾಗಿ ಅವ ನರಮೇಧ ನಡೆಸ್ತಾನೆ, ಸಾಮೂಹಿಕ ಹತ್ಯಾಕಾಂಡ ನಡೆಸ್ತಾನೆ, ಲಕ್ಷಗಟ್ಟಲೆ ಮನುಷ್ಯರನ್ನು ಮನುಷ್ಯ ಕೊಲ್ತಾನೆ. ಈ ಕೆಲಸ ಪ್ರಾಣಿಗಳು ಖಂಡಿತ ಮಾಡುವುದಿಲ್ಲ. ಕಾಡಿನಲ್ಲಿ ಪ್ರಾಣಿಗಳು ಒಂದು ಪ್ರಾಣಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ಅದನ್ನು ಕೊಲ್ಲುವಂತಹ ಒಂದು ಘಟನೆ ಇವತ್ತಿನ ತನಕ ಕಾಡಿನಲ್ಲಿ ಆಗಲಿಲ್ಲ. ಪ್ರಾಣಿಗಳ ಕೆಲಸ ಮಾಡುವುದಿಲ್ಲ. ಆದರೆ ಮನುಷ್ಯ ನಾಲ್ಕು ವಯಸ್ಸು ಪ್ರಾಯದ ಹೆಣ್ಣು ಮಗಳ ಮೇಲೂ ಅವರು ರೇಪು ಮಾಡುತ್ತಾನೆ. ಅರವತ್ತೈದು ವರ್ಷ ವಯಸ್ಸು ಮೀರಿದ ವೃದ್ಧೆಯ ಮೇಲೂ ಅವನು ರೇಪು ಮಾಡುತ್ತಾನೆ. ಎಷ್ಟೆಷ್ಟು ಸಾಮೂಹಿಕ ಅತ್ಯಾಚಾರಗಳು. ಸಾಮೂಹಿಕ ಅತ್ಯಾಚಾರ ಮಾಡಿ ಮಹಿಳೆಯರನ್ನು ಬರ್ಬರವಾಗಿ ಕೊಂದು ಮುಗಿಸುವುದು, ಪೀಸ್ ಪೀಸ್ ಮಾಡಿ ಫ್ರಿಜ್ಜಿನಲ್ಲಿ ಇಡುವುದು. ಸಹೋದರರೇ, ಕಾಡಿನಲ್ಲಿ ಯಾವ ಪ್ರಾಣಿಯೂ ಈ ಕೆಲಸ ಮಾಡುವುದಿಲ್ಲ. ಯಾವ ಪ್ರಾಣಿಗಳು ಈ ಕೆಲಸ ಇಲ್ಲಿನ ತನಕ ಮಾಡಲಿಲ್ಲ, ಮುಂದೆಯೂ ಮಾಡುವುದಿಲ್ಲ.
ಕಾಡಿನಲ್ಲಿ ಯಾವುದಾದರೂ ಒಂದು ಪ್ರಾಣಿ ತನ್ನ ಪ್ರಿಯಕರನ ಜೊತೆಗೆ ಓಡಿ ಹೋಗುವುದಕ್ಕಾಗಿ ತಾನು ಜನ್ಮ ನೀಡಿದ ಮಗುವನ್ನು ಕೊಂದ ಉದಾಹರಣೆ ಕಾಡಿನಲ್ಲಿ ನಡೆಯುವುದೇ ಇಲ್ಲ, ನಡೆಯಲೂ ಇಲ್ಲ. ಆದರೆ ಮನುಷ್ಯ ತನ್ನ ಪ್ರಿಯಕರನ ಜೊತೆಗೆ ಓಡಿ ಹೋಗುವುದಕ್ಕಾಗಿ ತಾನು ಜನ್ಮ ನೀಡಿದ, ತಾನು ಬೆಳೆಸಿದ ನಾಲ್ಕು ವಯಸ್ಸಿನ ಮಗುವನ್ನು ಕೊಂದು ತನ್ನ ಪ್ರಿಯಕರನ ಜೊತೆ ಓಡಿ ಹೋದ ಘಟನೆ ಬೆಂಗಳೂರಿನಲ್ಲಿ ನಡೆದಿತ್ತು. ಇದು ಒಂದೆರಡು ಘಟನೆಗಳಲ್ಲ, ಧಾರಾಳ ಅನುಭವಗಳಿವೆ ಸಮಾಜದಲ್ಲಿ. ನಾನು ಹೇಳುತ್ತಿರುವುದು, ಮನುಷ್ಯ ಕೆಟ್ಟು ಹೋದರೆ ಅವ ಪ್ರಾಣಿಯಾಗುವುದಲ್ಲ. ಲಹುಂ ಕುಲೂಬುನ್ ಲಾ ಯಫ್ಕಹೂನ ಬಿಹಾ ವಲಹುಂ ಅಅಯುನುನ್ ಲಾ ಯುಬ್ಸಿರೂನ ಬಿಹಾ ವಲಹುಂ ಆದಾನುನ್ ಲಾ ಯಸ್ಮಊನ ಬಿಹಾ ಉಲಾಯಿಕ ಕಲ್ ಅನ್ಆಮಿ ಬಲ್ ಹುಮ್ ಅಲಲ್ ಅಂತ ಕುರ್ಆನ್ ಒಂದು ಕಡೆ ಹೇಳುತ್ತದೆ. ಹೃದಯ ಇದೆ ನಿಮಗೆ, ಆದರೆ ಒಳ್ಳೆಯದನ್ನು ನೀವು ಆಲೋಚಿಸ್ತಾ ಇಲ್ಲ. ನಿಮಗೆ ದೇವ ಒಳ್ಳೆಯ ಕಿವಿಗಳನ್ನು ಕೊಟ್ಟಿದ್ದಾನೆ, ಆದರೆ ಒಳ್ಳೆಯದನ್ನು ನೀವು ಆಲಿಸ್ತಾ ಇಲ್ಲ. ನಿಮಗೆ ದೇವ ಒಳ್ಳೆಯ ಕಣ್ಣುಗಳನ್ನು ಕೊಟ್ಟಿದ್ದಾನೆ, ಆದರೆ ಒಳ್ಳೆಯದನ್ನು ನೀವು ನೋಡುತ್ತಾ ಇಲ್ಲ. ಅಂತಹ ದುರ್ಜನರ ಬಗ್ಗೆ ಕುರ್ಆನ್ ಹೇಳಿತು, ಉಲಾಯಿಕ ಕಲ್ ಅನ್ಆಮಿ, ಅವರು ಪ್ರಾಣಿಗಳಂತೆ ಅಲ್ಲ, ಬಲ್ ಹುಮ್ ಅಲಲ್ಲಿ, ಅವರು ಪ್ರಾಣಿಗಳಿಗಿಂತ ನಿಕೃಷ್ಟರು ಅಂತ ದೇವ ಹೇಳು. ಸುಮ್ಮ ರದದ್ನಾಹು ಅಸ್ಫಲ ಸಾಫಿಲೀನ್. ಮನುಷ್ಯ ಕೆಟ್ಟು ಹೋದರೆ ಅವ ನೀಚರಲ್ಲಿ ನೀಚನಾಗ್ತಾನೆ, ಅವ ಪ್ರಾಣಿಯಾಗುವುದಲ್ಲ, ಅವ ಪಿಶಾಚಿ ಆಗ್ತಾನೆ. ಆದ್ದರಿಂದಲೇ ಜಗತ್ತಿನಲ್ಲಿ ಎಲ್ಲಾ ಧರ್ಮಗಳು ಪಿಶಾಚಿಯ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಕುರ್ಆನ್ ಹೇಳಿತು, ಇನ್ನ ಶೈತ್ವಾನ ಲಕುಂ ಅದುವ್ವುನ್ ಮುಬೀನ್ ಅಂತ ಕುರ್ಆನ್ ಕಲಿಸಿಕೊಡುತ್ತದೆ. ಪಿಶಾಚಿ ನಿಮ್ಮ ಶತ್ರು. ಸಮಾಜದಲ್ಲಿ ಯಾರು ಯಾರಿಗೂ ಶತ್ರುಗಳಲ್ಲ. ಹಿಂದೂಗಳು ಮುಸ್ಲಿಮರ ಶತ್ರುಗಳಲ್ಲ, ಮುಸ್ಲಿಮರು ಹಿಂದೂಗಳ ಶತ್ರುಗಳು ಅಲ್ಲ, ಯಾರು ಯಾರಿಗೂ ಶತ್ರುಗಳಲ್ಲ. ಭಾರತದವರು ಪಾಕಿಸ್ತಾನದ ಶತ್ರುಗಳು ಅಲ್ಲ, ಭಾರತ ಪಾಕಿಸ್ತಾನದವರು ಭಾರತೀಯರ ಶತ್ರುಗಳು ಅಲ್ಲ, ಅಮೆರಿಕಾದ ಶತ್ರು, ಅದೆಲ್ಲ ರಾಜಕೀಯದವರೆಲ್ಲ ಮಾಡಿಕೊಂಡಿರ್ತಾರೆ, ಅದು ಬೇರೆ ವಿಷಯ. ಸಮಾಜದಲ್ಲಿ ಯಾರು ಯಾರ ಶತ್ರುಗಳಲ್ಲ. ನಮಗೆಲ್ಲ ಸಮಾನವಾದ ಒಂದು ಶತ್ರು ಇದೆ, ಅದು ಪಿಶಾಚಿ ಅಂತ ಹೇಳುವುದು ದೇವ. ನಿಮ್ಮೆಲ್ಲರ ಶತ್ರು ಪಿಶಾಚಿ. ಪೈಶಾಚಿಕತೆ ನಿಮ್ಮನ್ನು ದಾರಿ, ಪಿಶಾಚಿ ನಿಮ್ಮನ್ನು ದಾರಿ ತಪ್ಪಿಸ್ತಾನೆ. ಆದ್ದರಿಂದಲೇ ಜಗತ್ತಿನ ಎಲ್ಲ ಧರ್ಮಗಳು ಪೈಶಾಚಿಕತೆಯ ಬಗ್ಗೆ ಎಚ್ಚರಿಕೆ ಕೊಟ್ಟಿದೆ. ಪಿಶಾಚಿಯ ಬಗ್ಗೆ ಎಲ್ಲ ಧಾರ್ಮಿಕ ಧಾರ್ಮಿಕ ಗ್ರಂಥಗಳು ಮಾತಾಡಿದೆ. ಯಾಕೆಂದ್ರೆ ಇನ್ನ ಶೈತ್ವಾನ ಲಕ್ಕುಂ ಅದುವ್ವುನ್ ಮುಬೀನ್ ಅಂತ, ಪಿಶಾಚಿ ನಿಮ್ಮ ದೊಡ್ಡ ಶತ್ರು. ಪೈಶಾಚಿಕತೆಯಿಂದ ದೂರ ಉಳಿಯಲು ಸಾಧ್ಯವೋ ನಿಮ್ಮ ಜೀವನ ಯಶಸ್ವಿ ಜೀವನ. ಅಲಾ ವ ಇನ್ನ ಫಿಲ್ ಜಸದಿ ಲಮುಲ್ಗಾ ಇದಾ ಸಲಹತ್ ಸಲುಹಲ್ ಜಸದ್ ಕುಲ್ಲು ವ ಇದಾ ಫಸದತ್ ಫಸದಲ್ ಜಸದ್ ಕುಲ್ಲು ಅಲಾ ವಹಿಯಲ್ ಕಲ್ಬ್. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮ್ಮ ಶರೀರದಲ್ಲಿ ಒಂದು ಸಣ್ಣ ಮಾಂಸದ ತುಂಡಿದೆ, ಒಂದು ಸಣ್ಣ ಪೀಸ್ ಇದೆ.
ಅದು ಒಳ್ಳೆಯದಾದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಚಾರಿತ್ರ್ಯ, ನಿಮ್ಮ ಕುಟುಂಬ, ನಿಮ್ಮ ಸಂಬಂಧ, ನಿಮ್ಮ ವ್ಯವಹಾರ ಅದೆಲ್ಲವೂ ಚೆನ್ನಾಗಿರ್ತದೆ. ಆ ಮಾಂಸದ ತುಂಡು ಕೆಟ್ಟು ಹೋದರೆ ವೈದ ಫಸದ ಫಸದಲ್ ಜಸದು ಕುಲ್ಲು, ಆ ಮಾಂಸದ ತುಂಡು ಕೆಟ್ಟು ಹೋದರೆ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಚಾರಿತ್ರ್ಯ, ನಿಮ್ಮ ವ್ಯವಹಾರ, ನಿಮ್ಮ ಸಂಬಂಧ ಅದೆಲ್ಲವೂ ಹಾಳಾಗ್ತದೆ. ಅಲಾ ವಹಿಯಲ್ ಕಲ್ಬ್, ಅದು ನಿಮ್ಮ ಹೃದಯವಾಗಿದೆ, ನಿಮ್ಮ ಹೃದಯವಾಗಿದೆ, ಅದರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಎಂದು ಎಲ್ಲಾ ದಾರ್ಶನಿಕರು ಜಗತ್ತಿಗೆ ಕಲಿಸಿಕೊಟ್ಟರು. ಎಲ್ಲಾ ದಾರ್ಶನಿಕರು, ಎಲ್ಲಾ ಶರಣರು, ಎಲ್ಲಾ ಪ್ರವಾದಿಗಳು ಜಗತ್ತಿಗೆ ಕಲಿಸಿಕೊಟ್ಟ ಸಂದೇಶ, ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು, ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು. ಆ ಬದುಕೆ ಯಶಸ್ವಿ ಬದುಕು. ಶಿಫಾ ಉಲ್ಲಿಮಾ ಫಿ ಸುದೂರ್ ಅಂತ ಕುರ್ಆನ್ನಲ್ಲಿದೆ. ಕುರ್ಆನ್ನ ಸಂದೇಶಗಳು ನಿಮಗೆ ನಿಮ್ಮ ಮನಸ್ಸಿನ ಕೊಳೆಗಳನ್ನು ತೊಳೆಯುತ್ತದೆ ಅಂತ ದೇವ ಹೇಳುವುದು. ಕುರ್ಆನ್ನ ಸಂದೇಶಗಳು ನಿಮ್ಮ ಮನಸ್ಸಿನ ರೋಗಗಳನ್ನು ಗುಣಪಡಿಸ್ತದೆ. ಕುರ್ಆನ್ನ ಸಂದೇಶಗಳು ನಿಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸ್ತದೆ. ಹುವಲ್ಲದಿ ಬಅಸ ಫಿಲ್ ಉಮ್ಮೀಯೀನ ರಸೂಲಂ ಮಿನ್ಹುಂ ಯತ್ಲು ಅಲೈಹಿಂ ಆಯಾತಿಹಿ ವಯುಝಕ್ಕೀಹಿಂ. ಈ ಜಗತ್ತಿಗೆ ಪ್ರವಾದಿಗಳು ಬಂದದ್ದು ಯಾಕೆ? ನಿಮ್ಮನ್ನು ಸಂಸ್ಕರಿಸಲಿಕ್ಕೆ ಅಂತ ದೇವ ಹೇಳುವುದು. ನಿಮ್ಮ ಮನಸ್ಸನ್ನು ಸ್ವಚ್ಛಗೊಳಿಸಲಿಕ್ಕೆ, ನಿಮ್ಮ ಹೃದಯವನ್ನು ಸ್ವಚ್ಛಗೊಳಿಸಲಿಕ್ಕೆ, ನಿಮ್ಮನ್ನು ಸಂಸ್ಕರಿಸಲಿಕ್ಕಾಗಿ ಜಗತ್ತಿಗೆ ಪ್ರವಾದಿಗಳು ಬಂದರು ಎಂದು ಕುರ್ಆನ್ ಪ್ರತಿಪಾದಿಸ್ತದೆ. ಆದ್ದರಿಂದ ಸಹೋದರರೇ, ಒಂದನೆಯದಾಗಿ ನಮ್ಮ ಬದುಕು ಯಶಸ್ವಿ ಬದುಕಾಗಬೇಕಾದರೆ ನಮ್ಮ ಮನಸ್ಸು ಬಹಳ ಸ್ವಚ್ಛವಾಗಿರಬೇಕು, ಬಹಳ ಶುದ್ಧವಾಗಿರಬೇಕು, ಬಹಳ ಶುದ್ಧವಾಗಿರಬೇಕು. ಎರಡನೆಯದಾಗಿ, ಬದುಕಿನ ವಾಸ್ತವಿಕತೆ ಏನು ಎಂದು ತಿಳಿಯುವುದಾದರೆ, ಬದುಕಿನ ಅರ್ಥ ಏನು ಅಂತ ನೀವು ತಿಳಿದರೆ ನೀವು ಬದುಕಿನಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ನಮ್ಮ ಅಗತ್ಯಗಳೇನು? ಮನುಷ್ಯನ ಅಗತ್ಯಗಳು ಎಲ್ಲರದ್ದು ಎಲ್ಲರದ್ದು ಎಲ್ಲ ಎಲ್ಲ ಕಾಲಗಳಲ್ಲೂ ಒಂದೇ ರೀತಿ ಇರುವುದಿಲ್ಲಲ್ಲ. ನಮ್ಮೆಲ್ಲ ಅಗತ್ಯಗಳು ಬೇರೆ ಬೇರೆ. ನೀವು ಆಸ್ಪತ್ರೆಗೆ ಭೇಟಿ ಕೊಡಿ, ಒಬ್ಬ ಕಿಡ್ನಿ ಪೇಷಂಟ್ನೊಂದಿಗೆ ನೀವು ಕೇಳಿ, ಡಯಾಲಿಸಿಸ್ ಮಾಡುತ್ತಿರುವ, ವಾರಕ್ಕೆ ಎರಡು ಮೂರು ಡಯಾಲಿಸ್ ಮಾಡು ಡಯಾಲಿಸಿಸ್ ಮಾಡುತ್ತಿರುವ, ಅತ್ಯಂತ ಅಸಹನೀಯವಾದ ನೋವು ಅನುಭವಿಸುತ್ತಿರುವ ಒಬ್ಬ ರೋಗಿಯೊಡನೆ ನೀವು ನಿನ್ನ ಆಸೆ ಏನು ಅಂತ ಕೇಳಿ, ಅವೇನು ಹೇಳ್ತಾನೆ? ಯಾವ ಧರ್ಮದ ಯಾವ ಜಾತಿಯ ಯಾರಾಗಿರ್ಲಿ, ಒಬ್ಬ ಮನುಷ್ಯ, ಅವನೊಂದಿಗೆ ನೀವು ಕೇಳಿ ನೋಡಿ, ನಿನ್ನ ಸಹೋದರ, ನಿನ್ನ ಆಸೆ ಏನು ಸಹೋದರ ಅಂತ ಕೇಳಿದ್ರೆ ಅವೇನು ಹೇಳ್ತಾನೆ? ಒಂದು ಐದು ಎಕರೆ ಜಾಗ ಪರ್ಚೇಸ್ ಮಾಡಬೇಕು, ಹೊಸ ಮಾಡೆಲ್ ಒಂದು ಕಾರು ಬಂದಿದೆ ಅದು ಪರ್ಚೇಸ್ ಮಾಡಬೇಕು. ಅದಲ್ಲ ಅವನ ಆಸೆ. ಅವನ ಆಸೆ, ನನಗೊಮ್ಮೆ ಮೂತ್ರ ಮಾಡಲಿಕ್ಕೆ ಸಾಧ್ಯ ಆದರೆ ಸಾಕು, ಒಂದು ಗ್ಲಾಸ್ ನೀರು ಕುಡಿದು ಒಂದು ಗ್ಲಾಸ್ ನೀರು ಕುಡಿದು ನನಗೆ ಚೆನ್ನಾಗಿ ಒಮ್ಮೆ ಮೂತ್ರ ಮಾಡಲಿಕ್ಕೆ ಸಾಧ್ಯ ಆದರೆ ಸಾಕು, ಅದಕ್ಕಿಂತ ದೊಡ್ಡ ಆಸೆಗಳಿಲ್ಲ ಎಂದ ಮನುಷ್ಯ ಹೇಳ್ತಾನೆ.
ಕ್ಯಾನ್ಸರ್ ರೋಗಿಗಳನ್ನು ನೀವು ಭೇಟಿಯಾಗಿ ಕೇಳಿ ನೋಡಿ, ಸಹೋದರ ನಿನ್ನ ಆಸೆ ಏನು ಅಂತ ಕೇಳಿ, ನಿನ್ನ ಆಸೆ ಏನು? ಅವ ಏನು ಹೇಳ್ತಾನೆ? ನನಗೆ ಈ ನೋವೊಮ್ಮೆ ಕಡಿಮೆಯಾದರೆ ಸಾಕು, ನನಗೆ ಈ ನೋವು ಸಹಿಸಲಿಕ್ಕೆ ಆಗ್ತಾ ಇಲ್ಲ, ಈ ನೋವೊಮ್ಮೆ ಕಡಿಮೆಯಾದರೆ ಸಾಕು. ಅದಕ್ಕಿಂತ ದೊಡ್ಡ ಆಸೆಗಳಿಲ್ಲ ಸಹೋದರರವನಿಗೆ, ಅದಕ್ಕಿಂತ ದೊಡ್ಡ ಆಸೆಗಳಿಲ್ಲ. ಕಣ್ಣು ಕಾಣದ ಕುರುಡನೊಂದಿಗೆ ನೀವು ಮಾತಾಡಿ, ನಿನ್ನ ಆಸೆ ಏನು ಅಂತ ಕೇಳಿ ಅವನೊಂದಿಗೆ ಏನ್ ಹೇಳ್ತಾನೆ ಅವ? ನನ್ನ ನನ್ನ ಮುದ್ದು ಮಕ್ಕಳ ಮುಖವನ್ನೊಮ್ಮೆ ನೋಡುವ ಸೌಭಾಗ್ಯ ನನಗೆ ಸಿಕ್ಕಿದ್ದರೆ ಸಾಕು, ಅದಕ್ಕಿಂತ ದೊಡ್ಡ ಆಸೆಗಳಿಲ್ಲ. ನನ್ನ ನನ್ನ ಮಕ್ಕಳು, ನನ್ನ ಸ್ವಂತ ಮಕ್ಕಳ ಮುಖವನ್ನು ನಾನು ಇಲ್ಲಿಯ ತನಕ ನೋಡ್ಲಿಲ್ಲ, ನನ್ನ ಸ್ವಂತ ಪತ್ನಿಯ ಮುಖವನ್ನು ನಾನು ಇಲ್ಲಿಯ ತನಕ ನೋಡ್ಲಿಲ್ಲ, ನನ್ನ ಮಕ್ಕಳ ಮುಖವನ್ನು ನೋಡುವ ಒಂದು ಸೌಭಾಗ್ಯ ನನಗೆ ಸಿಗುವುದಾದರೆ ಅದಕ್ಕಿಂತ ದೊಡ್ಡ ಆಸೆಗಳಿಲ್ಲ ಸಹೋದರರೇ ಅವನಿಗೆ. ಹುವಲ್ಲದಿ ಅನ್ಶಅ ಲಕುಮುಸ್ ಸಮ್ಅ ವಲ್ ಅಬ್ಸಾರ ವಲ್ ಅಫ್ಇದ ಕಲೀಲಂ ಮಾ ತಶ್ಕುರೂನ್ ಅಂತ ದೇವ ಹೇಳು. ದೇವ ಎಷ್ಟೆಷ್ಟು ಅನುಗ್ರಹಗಳನ್ನು ಮಾಡಿದ್ದಾನೆ ನಿಮಗೆ. ಆಲಿಸುವ, ನೋಡುವ, ಆಲೋಚಿಸುವ ಸಾಮರ್ಥ್ಯವನ್ನು ದೇವ ಕೊಟ್ಟ. ಆದರೆ ಕಲೀಲಮ್ಮ ತಶ್ಕುರೂನ್, ದೇವ ಇಷ್ಟಪಡುವ ಕೆಲಸ ನೀವು ಮಾಡ್ತಾ ಇಲ್ಲ, ದೇವ ಮೆಚ್ಚುವ ಕೆಲಸ ನೀವು ಮಾಡ್ತಾ ಇಲ್ಲ, ದೇವ ಮೆಚ್ಚುವ ಕೆಲಸ ನೀವು ಮಾಡ್ತಾ ಇಲ್ಲ. ದೇವ ಹೇಳುವುದು ಕಲೀಲಮ್ಮ ತಶ್ಕುರೂನ್, ನೀವು ದೇವ ಇಷ್ಟಪಡುವ ಕೆಲಸ ಮಾಡ್ತಾ ಇಲ್ಲ. ಒಬ್ಬ ದಾರ್ಶನಿಕ, ಒಬ್ಬ ಮಹಾನ್ ಕವಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಆತ್ಮಹತ್ಯೆ ಮಾಡುವುದಕ್ಕಿಂತ ಒಬ್ಬ ದಾರ್ಶನಿಕ ಆತ ಆತ್ಮಹತ್ಯೆ ಮಾಡುವುದಕ್ಕಿಂತ ಮುಂಚೆ ಒಂದು ಲೈನ್ ಬರೆದ್ರು ಅವರು. ಅವರು ಬರೆದು ಹಾಕಿದ್ದೇನೆಂದರೆ, ಮನುಷ್ಯನ ಬದುಕಿನಲ್ಲಿ ಪ್ರೀತಿಸಲಿಕ್ಕೆ ಏನಾದರೂ ಇರಬೇಕು, ನಿಮ್ಮನ್ನು ಪ್ರೀತಿಸಲಿಕ್ಕೆ, ನೀವು ಪ್ರೀತಿಸಲಿಕ್ಕೆ ಏನಾದರೂ ಇರಬೇಕು. ಎರಡನೆಯದು, ಕರ್ಮ ಎಸಗಲು ಏನಾದರೂ ಮೋಟಿವೇಶನ್ ಇರಬೇಕು, ಪ್ರೇರಣೆ ಇರಬೇಕು. ಮೂರನೆಯದು, ಕನಸು ಕಾಣಲಿಕ್ಕೆ ಏನಾದರೂ ಇರಬೇಕು, ಆಸೆ ಪಡ್ಲಿಕ್ಕೆ ನಿಮಗೆ ಏನಾದರೂ ಇರಬೇಕು. ಈ ಮೂರು ಒಬ್ಬನಿಗೆ ಇಲ್ಲ ಎಂದಾದರೆ ಅವನ ಬದುಕು ಬರಡು ಅಂತ ಬರೆದು ಹಾಕಿ ಒಬ್ಬ ದಾರ್ಶನಿಕ ಸುಸೈಡ್ ಮಾಡಿಕೊಳ್ತಾರೆ, ಆತ್ಮಹತ್ಯೆ ಮಾಡಿಕೊಳ್ತಾರೆ. ಮೂರು ವಿಷಯಗಳನ್ನ ಮನುಷ್ಯ ಪ್ರಸ್ತಾಪಿಸಿದೆ. ಒಂದು, ನಿಮಗೆ ಪ್ರೀತಿಸಲಿಕ್ಕೆ ಯಾರಾದರೂ ಇರಬೇಕು, ನಿಮ್ಮನ್ನು ಪ್ರೀತಿಸಲಿಕ್ಕೆ ಮತ್ತು ನೀವು ಪ್ರೀತಿಸಲಿಕ್ಕೆ. ಮನುಷ್ಯ ದ್ವೇಷ ಮಾಡಿ ದ್ವೇಷಿಸಲ್ಪಟ್ಟು ಈ ಭೂಮಿಯಲ್ಲಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ಕೆಲವರನ್ನು ಪ್ರೀತಿಸಬೇಕು, ನಿಮ್ಮನ್ನು ಕೆಲವರು ಪ್ರೀತಿಸಬೇಕು. ಪ್ರೀತಿಸಿ ಪ್ರೀತಿಸಲ್ಪಟ್ಟು ಮಾತ್ರ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಎರಡನೆಯದಾಗಿ, ನಿಮಗೆ ಕರ್ಮ ಎಸಗಲಿಕ್ಕೆ ಏನಾದರೂ ಮೋಟಿವೇಶನ್ ಇರಬೇಕು, ಪ್ರೇರಣೆ ಇರಬೇಕು. ಮೂರನೆಯದು, ನಿಮಗೆ ಕನಸು ಕಾಣಲಿಕ್ಕೆ, ಆಸೆ ಪಡ್ಲಿಕ್ಕೆ, ನನಗದು ಸಿಗಬೇಕು ಅಂತ ಆಸೆ ಪಡ್ಲಿಕ್ಕೆ ಏನಾದರೂ ಇರಬೇಕು. ಇದು ಮೂರು ಇರುವುದಾದರೆ ಮಾತ್ರ ನಿಮ್ಮ ಬದುಕು ಅರ್ಥಪೂರ್ಣ. ನಿಮ್ಮ